ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳ ವ್ಯಾಪ್ತಿಗೊಳಪಡುವ ಏನು ಜಿಲ್ಲಾ ಮಟ್ಟದ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿಗೆ ಈಗಾಗಲೇ ಕಳೆದ 3 ತಿಂಗಳಿಂದ ಅರ್ಜಿಯನ್ನು ಕಾಲ್ಫಾರ್ಮ್ ಮಾಡಿದ್ದು, ಅದರಂತೆ ಸುಮಾರು 55ರಿಂದ 60 ಜನ ಏನು ಹೋರಾಟಗಾರರು ಅರ್ಜಿ ಹಾಕಿದ್ದಾರೆ. ಈ ಅರ್ಜಿ ಈಗಾಗಲೇ ಪೊಲೀಸ್ ಇಲಾಖೆಗಳಲ್ಲಿ ವೆರಿಫಿಕೇಷನ್ಗೆ ಹೋಗಿದೆ. ವೆರಿಫಿಕೇಷನ್ ಇನ್ನೂ ಮುಕ್ತಾಯ ಆಗಿಲ್ಲ. ಆದರೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಮಲ್ಲೇಶಪ್ಪನವರು ಈ ವೆರಿಫಿಕೇಷನ್ ಮುಗಿದೇ ಇದ್ರೂ ಕೂಡ ತುರಾತುರಿಯಲ್ಲಿ ಕೆಲವು ರಾಜಕೀಯ ಹಿತಾಸಕ್ತಿಗಳಿಗೆ, ರಾಜಕೀಯ ವ್ಯಕ್ತಿಗಳ ಒತ್ತಡಕ್ಕೆ ಮಣಿದು ಇವತ್ತು ಸಮಿತಿಯನ್ನು ಮಾಡಿದ್ದಾರೆ. ಆ ಸಮಿತಿಯಲ್ಲಿ ಮುಖ್ಯವಾಗಿ ಏನು ನಿವೃತ್ತ ಉಪನ್ಯಾಸಕರ ಪ್ರಾಂಶುಪಾಲರಾಗಿರ್ತಕ್ಕಂಥ ಶಿವಬಸಪ್ಪನವರಿದ್ದಾರೆ, ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ರುದ್ರಪ್ಪನವರಿದ್ದಾರೆ. ಜೊತೆಗೆ ಏನು ತಮಿಳು ಸಮಾಜದ ಇವತ್ತು ಛಲವಾದಿ ಅಂತ ಹೇಳ್ಕೊಂಡು ತಮಿಳು ಸಮುದಾಯದ ಒಬ್ಬ ಮಂಜುನಾಥ್ ಅಂತಕ್ಕಂಥ ತಮಿಳು ಆದಿದ್ರವರಿಗೆ ಕೊಟ್ಟಿದ್ದಾರೆ. ಇದನ್ನ ರದ್ದು ಮಾಡಬೇಕು. ಜೊತೆಗೆ ಏನು ಪಾರದರ್ಶಕವಾಗಿ ಈ ಶೋಷಿತರು, ದುರ್ಬಲ ವರ್ಗದವರು, ಏನು ಹಿಂದುಳಿದವರ ಪರವಾಗಿ ಸುಮಾರು 10 ಹಲವಾರು ವರ್ಷಗಳಿಂದ ಏನು ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತ ಜನ, ಅಂತ ಪ್ರಮುಖರಿಗೆ ಈ ಸಮಿತಿಯಲ್ಲಿ ಮನ್ನಣೆ ನೀಡಬೇಕು. ನೀಡದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಏನು ಮಲ್ಲೇಶಪ್ಪನ ಕಚೇರಿ ಎದುರುಗಡೆ ಧರಣಿ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ತರ್ತಾ, ಏನು ಜಿಲ್ಲೆಯಲ್ಲಿ ಪ್ರಾಮಾಣಿಕ ಜಿಲ್ಲಾಧಿಕಾರಿಗಳಿದ್ದಾರೆ, ಅವರ ದಿಕ್ಕನ್ನ ತಪ್ಪಿಸಿ ಎಲ್ಲಾ ವಿಚಾರ
ಸಂಘಟನೆಯಲ್ಲಿ ಸೇವೆ ಮಾಡ್ತಿದ್ದೀನಿ. ಈಗಾಗಲೇ ದಿನಾಂಕ 27-11-2024ರಂದು ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು ಮತ್ತು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು ಈಗಾಗಲೇ ಈ ಸಮಿತಿಯನ್ನು, ದೌರ್ಜನ್ಯ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಈ ರಚನೆ ಮಾಡಿರೋದು ಎಲ್ಲ ಸಮುದಾಯಕ್ಕೂ ನ್ಯಾಯ ಕೊಟ್ಟಿದೆ. ಇದನ್ನು ಏನು ಇವತ್ತು ಕೆಲವರು ಈ ಆದೇಶವನ್ನು ಸರಿಯಿಲ್ಲ ಅನ್ನೋ ಮಾತುಗಳನ್ನು ಅಲ್ಲಲ್ಲಿ ಹರಿದಾಡ ಬರ್ತಿದೆ. ಈಗಾಗಲೇ ಜಿಲ್ಲಾಧಿಕಾರಿಗಳು ಮಾಡಿರುವಂಥ ಆದೇಶವನ್ನು ಸಂಪೂರ್ಣ ನಮಗೆ ಒಪ್ಪಿಗೆ ಇದೆ. ಈ ಕೆಲವರು ಕಿಡಿಗೇಡಿಗಳು ಇದರ ವಿರುದ್ಧ ಹೋರಾಟವನ್ನು ಮಾಡಬೇಕು ಅಂತೇಳಿ ಹುನ್ನಾರವನ್ನು ನಡೆಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು, ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಈ ಆದೇಶವನ್ನು ತಿರುಚದೆ ಮಾಡಿರುವಂಥ ಆದೇಶವನ್ನು ಎತ್ತಿಡಬೇಕಂತೇಳಿ ನಾನು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ. ಈಗಾಗಲೇ ಜಿಲ್ಲೆಯಾದ್ಯಂತ ಅರ್ಜಿಗಳನ್ನು ಕೊಟ್ಟು ಪೊಲೀಸ್ ವೆರಿಫಿಕೇಷನನ್ನು ಮಾಡಿಸಿ ಈಗಾಗಲೇ ಈ ಆದೇಶ.